ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನೆಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ವೀಕ್ಷಕರೇ, ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಅದರಲ್ಲೂ ಕೂಡ ಕರ್ನಾಟಕ ರಾಜಕೀಯ ಅಂತಂದರೆ ಬೆಂಗಳೂರಿನಲ್ಲಿ ಒಂದು ರೀತಿಯಾದಂತಹ ರಾಜಕೀಯ ನಾವು ಕಾಣ್ಬೋದಾಗುತ್ತೆ. ಅದ್ರ ಜೊತೆಗೆ ಆಲ್ಟರ್ನೇಟಿವ್ ಆಗಿ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಬೆಳಗಾವಿ ಎನ್ನುವಂಥದ್ದು ಒಂದು ರೀತಿಯಾದಂತಹ ಪವರ್ ಸೆಂಟರ್ ಅಂತ ಹೇಳ್ಬೋದಾಗುತ್ತೆ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಅನ್ನುವಂಥದ್ದು. ಸ್ನೇಹಿತರೆ, ಬೆಳಗಾವಿಯನ್ನು ಗೆದ್ದರೆ ಇಡೀ ಕರ್ನಾಟಕವನ್ನು ಗೆಲ್ಬೋದು ಅನ್ನುವಂತಹ ಒಂದು ಮಾತಿದೆ. ಬೆಳಗಾವಿಯಲ್ಲಿ ಯಾರು ರಾಜಕೀಯವಾಗಿ ಪ್ರಾಬಲ್ಯವನ್ನು ಹೊಂದುತ್ತಾರೆ ಅವರು ಕರ್ನಾಟಕದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಸರ್ಕಾರವನ್ನು ರಚಿಸ್ತಾರೆ ಅನ್ನುವಂಥದ್ದು ಒಂದು ವಾಡಿಕೆ ಇದೆ ಸ್ನೇಹಿತರೆ. ಈ ಮುಖಾಂತರ ಬೆಳಗಾವಿಯ ಪಾಲಿಟಿಕ್ಸ್ ತುಂಬ ಅತಿ ದೊಡ್ಡ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಕರ್ನಾಟಕ ರಾಜಕೀಯದಲ್ಲಿ ಅನ್ನುವಂಥದ್ದು. ಸ್ನೇಹಿತರೆ, ಇಂದು ನಡೆದಿರ್ತಕ್ಕಂತಹ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಚುನಾವಣೆ ಒಂದು ರೀತಿಯಂಥ ಎರಡು ಬಣಗಳ ನಡುವೆ ಅತಿ ಜಿದ್ದಾಜಿದ್ದಿನ ಕಣವಾಗಿತ್ತು ಅನ್ನುವಂಥದ್ದು. ಅದರಲ್ಲೂ ಕೂಡ ಜಾರಕಿಹೊಳಿ ಫ್ಯಾಮಿಲಿ ವರ್ಸಸ್ ಕತ್ತಿ ಸವದಿಯ ಒಂದು ಫ್ಯಾಮಿಲಿ ಅನ್ನುವಂಥದ್ದಾಗಿತ್ತು. ಈ ಮುಖಾಂತರ ಅತಿ ದೊಡ್ಡ ರಾಜಕೀಯವಾಗಿರ್ತಕ್ಕಂತಹ ಒಂದು ತಿರುವನ್ನು ಪಡ್ಕೊಂಡಿತ್ತು ಈ ಒಂದು ಸಹಕಾರಿ ಸಂಘದ ಬ್ಯಾಂಕಿನ ಚುನಾವಣೆ ಅನ್ನುವಂಥದ್ದು. ಈ ಮುಖಾಂತರ ಇಂದು ನಡೆದಿರ್ತಕ್ಕಂಥ 7 ನಿರ್ದೇಶಕರ ಹುದ್ದೆಗಳ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ 3 ಸ್ಥಾನಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಫಲಿತಾಂಶ ಆಚೆ ಬಂದಿದೆ. ಈ ಮುಖಾಂತರ ಅಥಣಿಯಿಂದ ಶಾಸಕ ಲಕ್ಷ್ಮಣ್ ಸವದಿ ಅವರು ವಿಜಯಶಾಲಿಯಾಗಿದ್ದರೆ, ರಾಯಬಾಗ್ನಿಂದ ಅಪ್ಪ ಸಾಹೇಬ್ ಕುಲಗೋಡೆ ಅವರು ವಿಜೇತರಾಗಿದ್ದಾರೆ. ಇನ್ನು ರಾಮದುರ್ಗದಿಂದ ಮಲ್ಲಪ್ಪ ಯಾಡವಾಡ ಅವರನ್ನು ಆಯ್ಕೆ ಮಾಡಲಾಗಿದೆ ಅನ್ನುವಂಥ ಒಂದು ಫಲಿತಾಂಶವನ್ನು ಕೊಟ್ಟಿದೆ ಅನ್ನುವಂಥದ್ದು. ಇನ್ನು ಮಿಕ್ಕಿರ್ತಕ್ಕಂಥ 4 ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಫಲಿತಾಂಶವನ್ನು ಪ್ರಕಟ ಮಾಡಬಾರ್ದು ಅನ್ನುವಂತಹದ್ದು ಒಂದು ಹೈಕೋರ್ಟ್ನ ಆದೇಶ ಇತ್ತು. ಸೊ ಮುಚ್ಚಿದ ಲಕೋಟೆಯಲ್ಲಿ ಆ ಒಂದು ಫಲಿತಾಂಶವನ್ನು ಹೈಕೋರ್ಟ್ ಮುಖಾಂತರ ಅದನ್ನು ಹೊರ ಬೀಳುತ್ತೆ ಆ ಒಂದು ಫಲಿತಾಂಶ ಅನ್ನುವಂಥದ್ದಾಗುತ್ತೆ. ಈ ಮುಖಾಂತರ ಸವದಿ ಮತ್ತು ಯದ್ವಾಡ ಅವರನ್ನು ಕಟ್ಟಿ ಸಮಿತಿ ಸಮಿತಿಯ ಸದಸ್ಯರೆಂದು ಪರಿಗಣಿಸಲಾಗುತ್ತೆ. ಇನ್ನು ಶ್ರೀ ಕುಲಗೋಡೆ ರಾಯಬಾಗ್ನ ಅಪ್ಪ ಸಾಹೇಬ್ ಕುಲಗೋಡೆ ಅವರನ್ನ ಜೊಲ್ಲೆ ಮತ್ತು ಜಾರಕಿಹೊಳಿಯ ಸಮಿತಿಯ ಸದಸ್ಯರನ್ನಾಗಿ ಗುರುತಿಸಲಾಗಿದೆ ಅನ್ನುವಂಥದ್ದು. ಈ ಮುಖಾಂತರ ಆಲ್ರೆಡಿ 16 ಸದಸ್ಯ ಬಲದ ಈ ಒಂದು ಜಿಲ್ಲಾ ಸಹಕಾರಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ 9 ಸ್ಥಾನಗಳ ಅವಿರೋಧ ಆಯ್ಕೆಯಾಗಿದೆ. ಅದರಲ್ಲಿ 7 ಸ್ಥಾನಗಳು ಬಂದ್ಬಿಟ್ಟು ಜಾರಕಿಹೊಳಿಯ ಸಮಿತಿಯ ಸದಸ್ಯರಾಗಿ ಇದ್ದಾರೆ ಅನ್ನುವಂಥದ್ದು. ಇನ್ನು 2 ಕತ್ತಿ ಮತ್ತು ಸವದಿ ಸಮಿತಿಯ ಸದಸ್ಯರು ಅಂತ ಹೇಳಲಾಗ್ತಾ ಇದೆ. ಸೊ ಈ ಮುಖಾಂತರ ಎಲ್ಲ ಒಂದು ರೀತಿ ಬೆಳಗಾವಿಯ ಪಾಲಿಟಿಕ್ಸಲ್ಲಿ ಒಂದು ಸಹಕಾರಿ ಸಂಘದ ಒಂದು ಚುನಾವಣೆಯಲ್ಲಿ ಜಾರಕಿಹೊಳಿಯವರ ಬ್ರದರ್ಸ್ನ ಕೈ ಮೇಲಾಗಿದೆ ಅನ್ನುವಂಥದ್ದು. ಈ ಮುಖಾಂತರ ಈ ಜಿಲ್ಲಾ ಸಹಕಾರಿ ಸಂಘದ ಏನು ಚುನಾವಣೆಗೆ ಸಂಬಂಧಪಟ್ಟಾಗೆ ಜಾರಕಿಹೊಳಿ ಫ್ಯಾಮಿಲಿಯವರ ಇಲ್ಲಿ ಸದಸ್ಯರೇನಿದ್ರೆ ಅವರೇ ಅಧ್ಯಕ್ಷರಾಗ್ತಾರೆ ಅನ್ನುವಂತಹ ಎಲ್ಲ ಸಾಧ್ಯತೆಗಳು ಇಲ್ಲಿ ದಟ್ಟವಾಗಿ ಕಾಣ್ತಿದೆ ಸ್ನೇಹಿತರೆ. ಸೊ ಈ ಒಂದು ಈ ಒಂದು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಚುನಾವಣೆಗೆ ಸಂಬಂಧಪಟ್ಟಾಗೆ ತೀವ್ರ ಕುತೂಹಲ ಕೆರಳಿಸಿತ್ತು. ಯಾರು ಜಯಶಾಲಿ ಆಗ್ತಾರೆ, ಯಾವ ಬಣಕ್ಕೆ ಮುನ್ನಡೆಯನ್ನು ಕೊಡ್ತಾರೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಒಂದು ರೀತಿಯಾಗಿರ್ತಕ್ಕಂತಹ ಜಾರಕಿಹೊಳಿ ಮತ್ತು ಜೊಲ್ಲೆಯ ಒಂದು ಸದಸ್ಯರ ಒಂದು ಬಣ ಮೇಲುಗೈಯಾಗಿದೆ. ಈ ಮುಖಾಂತರ ಜಾರಕಿಹೊಳಿ ಅವರ ಬ್ರದರ್ಸ್ಗೆ ಒಂದು ರೀತಿಯಂಥ ಜಯಶಾಲಿಯಾಗಿದ್ದಾರೆ. ಈ ಮುಖಾಂತರ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ಕತ್ತಿ ಮತ್ತು ಸವದಿ ಒಂದು ಬಣಕ್ಕೆ ಅತಿ ದೊಡ್ಡ ಆಘಾತ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ.